ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಂದ ಮಾತ್ರ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕಾಗತ್ತೆ. ಶಾರ್ಟ್ ಟರ್ಮ್ ಟ್ರೇಡಿಂಗಿಂದ ಮಾಡಿರುವಂಥ ಲಾಭಾಂಶವನ್ನು ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಹಾಕಿದಾಗ ವೆಲ್ತ್ ಕ್ರಿಯೇಷನ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಲ್ಲಿ ಆಗುತ್ತೆ. ಒಬ್ಬರು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ನೋಡಿ ನನ್ನ ಲೈಫ್ ಹಿಂಗಿದೆ ಹಂಗಿದೆ, ನಮ್ಮ ಮನೆ ಟೂರ್ ನೋಡಿ, ನನ್ನ ಕಾರ್ ಟೂರ್ ನೋಡಿ ಅಂತ ತೋರಿಸ್ತಿರ್ತಾರೆ. ಇದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾ ಇರ್ತಾರೆ. ಸೊ ನೀವು ಒನ್ ಕ್ರೋರ್ ಫಸ್ಟ್ ಅರ್ನ್ ಮಾಡಬೇಕು ಅಂದ್ರೆ ಬಿಸ್ನೆಸ್ ಮಾಡಿ. ಬಿಸ್ನೆಸ್ ಮಾಡುವ ಮುಖಾಂತರವೂ ಕೂಡ ಅನೇಕ ಜನ ಇವತ್ತು ಪ್ರಾಸ್ಪರ್ ಆಗಿದ್ದಾರೆ. ನೀವು ಬಿಸ್ನೆಸ್ ಮಾಡಿದಾಗ ಏನಾಗುತ್ತೆ, ಬೇರೆಯವ್ರಿಗೆ ನೀವು ಕೆಲಸ ಕೊಡ್ತೀರಾ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಟಿವಿ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚು ಲಾಭವನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡ್ ಅನ್ನು ನಾವು ತಿಳ್ಕೊಳ್ಳೋಣ. ಇದಕ್ಕೆ ನಮಗೆ ವಿಷಯದ ತಜ್ಞರಾಗಿ ಸಿ ಎ ರುದ್ರಮೂರ್ತಿಯವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ರುದ್ರಮೂರ್ತಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ರಾತ್ರೋರಾತ್ರಿ ಮುಖೇಶ್ ಅಂಬಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವನ್ ವಾರನ್ ಬಫೆಟ್ ಕೂಡ ಅವರು ಅರವತ್ತು ವರ್ಷಗಳ ನಂತರ ಅವರ ಒಂದು ದೊಡ್ಡ ಒಂದು ಅಸೆಟ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಯಿತು ಅಂತ ನಾವು ಕೇಳಿದ್ದೀವಿ. ಈಗ ಇದೇ ಇದೇ ಒಂದು ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ನೀವು ಪ್ರಾಫಿಟ್ ಬುಕ್ ಅನ್ನ ಮಾಡಿ ಮಾರ್ಕೆಟ್ ನಾಳೆ ಏನಾಗುತ್ತೋ ಎಲ್ಲ ಗೊತ್ತಿಲ್ಲ, ಮತ್ತು ನಾಳೆ ಇನ್ನೊಂದು ಶೇರನ್ನು ಬೈ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅನ್ನೋಂಥ ವಾದ ಕೂಡ ಇದೆ. ಇನ್ನೊಂದು ಕಡೆ ಲಾಂಗ್ ಟರ್ಮಿಗೆ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ನೀವು ದೊಡ್ಡ ಸಂಪತ್ತನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಾದ. ಈ ಎರಡು ವಾದಗಳ ಪೈಕಿ ನಿಮಗೆ ಯಾವುದು ಬೆಟರ್ ಅಂತ ಅನ್ಸುತ್ತೆ, ಏನ್ ಹೇಳ್ತೀರಿ ಅಂತ ಒಂದು
ನೋಡಿ, ಕ್ಲಿಯರ್ ಕಟ್ ಆನ್ಸರನ್ನು ಬರೀ ನಿಮ್ಮ ಕಾರ್ಯಕ್ರಮದಲ್ಲಿ ಸಿಗುತ್ತೆ ಜನಕ್ಕೆ. ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಂದ ಮಾತ್ರ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕಾಗತ್ತೆ.
ಓಕೆ.
ಆದರೆ ಪ್ರಾಫಿಟ್ ಮಾಡೋದಕ್ಕೋಸ್ಕರ ನಾವು ಟ್ರೇಡಿಂಗನ್ನು ಮಾಡ್ತೀವಿ.
ಹಾಂ ಓಕೆ
ವೆಲ್ತ್ ಬೇರೆ, ಪ್ರಾಫಿಟ್ ಬೇರೆ.
ಓಕೆ
ಲಾಂಗ್ ಟರ್ಮ್ಗೆ ವೆಲ್ತ್ ಕ್ರಿಯೇಷನ್ನು, ಶಾರ್ಟ್ ಟರ್ಮ್ಗೆ ಪ್ರಾಫಿಟ್.
ಓಕೆ ಹ್ಞೂ ಹ್ಞೂ
ಇದನ್ನು ರಾಕೇಶ್ ಜುಂಜುನ್ವಾಲಾ ಅವರ ಗುರುಗಳಾದ ರಾಧಾಕಿಶನ್ ದಮಾನಿ, ಈ ಡಿಮಾರ್ಟ್ ಕಂಪನಿಯ ಓನರು, ಹಾಗೂ ಒಂದೇ ಒಂದು ದಿವಸಕ್ಕೆ ಅವರು ಡಿಮಾರ್ಟ್ ಕಂಪನಿ ಶೇರ್ ಲಿಸ್ಟ್ ಆದಾಗ ನಲವತ್ತು ಸಾವಿರ ಕೋಟಿಯನ್ನು ಒಂದು ದಿವಸಕ್ಕೆ ಮಾಡ್ತಾರೆ.
ಹಾಂ ಹೌದು ಹ್ಞೂ
ನಾನು ಮಾತಾಡ್ತಾ ಇರೋದು ಸಂಪೂರ್ಣವಾಗಿ ವೈಟರ್ ದ್ಯಾನ್ ವೈಟ್ ಮನಿ.
ಕರೆಕ್ಟ್.
ನಲವತ್ತು ಸಾವಿರ ಕೋಟಿ ಒನ್ ಡೇಗೆ ಮಾಡ್ತಾರೆ.
ಹಾಂ
ಇವರು ರಾಕೇಶ್ ಜುಂಜುನ್ವಾಲಾ ಅವರ ಗುರುಗಳು ರಾಧಾಕಿಶನ್ ದಮಾನಿ.
ಹ್ಞೂ ಹ್ಞೂ
ಅವ್ರನ್ನ ಒಬ್ಬರು ಪ್ರಶ್ನೆ ಕೇಳ್ತಾರೆ, ನಾವು ಟ್ರೇಡಿಂಗ್ ಮಾಡಬೇಕಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾ? ನೀವು ಕೇಳಿದ ಪ್ರಶ್ನೆನ ರಾಧಾಕಿಶನ್ ದಮಾನಿ ಕೇಳ್ತಾರೆ.
ಹೌದು ಹ್ಞೂ ಹಾಂ
ಅವ್ರು ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ. ಅವ್ರು ಹೇಳ್ತಾರೆ, ಇವತ್ತವರೆಗೂ ನಾನೇನು ಆಸ್ತಿ ಮಾಡಿದ್ದೀನಲ್ಲ ಅದರಲ್ಲಿ ಕೇವಲ ಐದು ಪರ್ಸೆಂಟ್ ನನ್ನ ಆಸ್ತಿ ಟ್ರೇಡಿಂಗಿಂದ ಬಂದಿದೆ, ತೊಂಬತ್ತೈದು ಪರ್ಸೆಂಟ್ ನಾನು ಮಾಡಿರೋ ಆಸ್ತಿ ಬಂದಿರೋದು ಇನ್ವೆಸ್ಟ್ಮೆಂಟಿಂದ.
ಹ್ಞೂ ಹ್ಞೂ
ಸೊ ಅವಾಗ ಜನ ಏನು ಅನ್ಕೊಂಡ್ಬಿಡ್ತಾರೋ, ಇನ್ವೆಸ್ಟ್ಮೆಂಟೇ ಮೈನ್ ಇಂಪಾರ್ಟೆಂಟು, ಟ್ರೇಡಿಂಗ್ ಅಲ್ಲ ಅಂತ.
ಕರೆಕ್ಟ್.
ಆದರೆ ರಾಧಾಕಿಶನ್ ದಮಾನಿ ಹೇಳ್ತಾರೆ, No doubt ninety five percent of my wealth is made through investing, only five percent came through trading.
ಹಾಂ ಹಾಂ
But capital required for that investment which gave me ninety five percent wealth, that came through trading ಅಂತಾರೆ.
ಹಾಂ hmm ಓ
ಅಂದರೆ ಅವ್ರು ಟ್ರೇಡಿಂಗ್ ಮಾಡುವ ಮುಖಾಂತರ ಈ ತೊಂಬತ್ತೈದು ಪರ್ಸೆಂಟ್ ಅವ್ರು ಏನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ದುಡ್ಡು ಮಾಡಿದ್ರಲ್ಲ, ಅದಕ್ಕೆ ಬೇಕಾದಂತಹ ಕ್ಯಾಪಿಟಲ್ ಬಂಡವಾಳ ಅವ್ರು ಬಿಲ್ಡ್ ಮಾಡಿದ್ದು ಟ್ರೇಡಿಂಗ್ ಇಂದ ಅಂತ ಹೇಳ್ತಾರೆ.
ಹಾಂ ಹಾಂ ಕ್ಯಾಪಿಟಲ್ ಹಾಂ ಓಕೆ
ಸೊ ಟ್ರೇಡಿಂಗ್ ಇಂದ ಪ್ರಾಫಿಟ್ಸ್ ಬರುತ್ತೆ, ಅದರಿಂದ ಮಾಡಿರುವಂತಹ ಲಾಭಾಂಶವನ್ನ, ಶಾರ್ಟ್ ಟರ್ಮ್ ಟ್ರೇಡಿಂಗ್ ಇಂದ ಮಾಡಿರುವಂತಹ ಲಾಭಾಂಶವನ್ನ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಹಾಕಿದಾಗ wealth creation long term investment ಅಲ್ಲಿ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ತಂದೆ ನನಗೊಂದು ನೂರು ಕೋಟಿ ಕೊಟ್ಬಿಟ್ಟು ಇದನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಪ್ಪ ಅಂತ ಕೊಟ್ಬಿಟ್ರೆ ನಾನು ಟ್ರೇಡಿಂಗ್ ಮಾಡೋದೇ ಇಲ್ಲ, ಸಂಪೂರ್ಣ ನೂರು ಕೋಟಿಯನ್ನ ಒಳ್ಳೊಳ್ಳೆ ಕಂಪ್ನಿಗಳಿಗಾಕಿ ನಿದ್ದೆ ಮಾಡ್ತೀನಿ, ದುಡ್ಡು ಮಾಡ್ಬೋದು.
ಓಕೆ ಹ್ಞೂ ಕರೆಕ್ಟ್
ಆದ್ರೆ ನನ್ನ ಹತ್ರ ಇದ್ದಿದ್ದು ಹತ್ತು ಸಾವಿರ ರೂಪಾಯಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನಾನು ಶುರು ಮಾಡಿದಾಗ ಅದನ್ನು ಕೂಡ ಯಾರೂ ಕೊಡಲಿಲ್ಲ.
ಹಾಂ
ನನ್ನ ಸೇವಿಂಗ್ಸ್ ಅದು, ನಾನೇನು ಉಳಿತಾಯ ಮಾಡಿದ್ದೆ ಹತ್ತು ಸಾವಿರ ರೂಪಾಯಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ, ಅಲ್ಲಿಂದ ನಾನು ಶುರು ಮಾಡಿದ್ದು.
ಓಕೆ ಹ್ಞೂ
ಅಲ್ಲಿಂದ ಇವತ್ತು ಇಲ್ಲಿವರೆಗೂ ಬೆಳೆಯೋದಕ್ಕೆ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿ ಮಾಡಿರುವ ಲಾಭವನ್ನ ಒಳ್ಳೊಳ್ಳೆ ಲಾಂಗ್ ಟರ್ಮ್ ಶೇರ್ಸ್ಗಳಲ್ಲಿ ಹಾಕಿದಾಗ ಮಾತ್ರ ವೆಲ್ತ್ ಕ್ರಿಯೇಷನ್ ಆಗುತ್ತೆ.
ಹ್ಞೂ ಓಕೆ
ಸೊ ಹಾಗಾಗಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಬೇಕಾ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ? ಇದಕ್ಕೆ ಉತ್ತರ ರಾಧಾಕಿಶನ್ ದಮಾನಿ ಏನ್ ಹೇಳಿದ್ರು, Rudramurthy ಏನ್ ಹೇಳಿದ್ರು, ಹಾಗೂ ನನ್ನ ಇಪ್ಪತ್ಮೂರು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಗೆ ಬಂತು ಅದಷ್ಟು ಕೂಡ ನಿಮ್ಗೆ ಹೇಳಿದ್ದೀನಿ.
ಹ್ಞೂ ಓಕೆ ಓಕೆ
ಹಾಗೂ ತುಂಬಾ ಚೆನ್ನಾಗಿ ನಮ್ಮ ರಾಕೇಶ್ ಜುಂಜುನ್ವಾಲ ಸರ್, ನಾನು ಪರ್ಸ್ನಲಿ ಒಂದ್ಸಲ ಅವ್ರನ್ನ ಕೇಳಿದೆ, ಸರ್ ಟ್ರೇಡಿಂಗಿಗೂ ಇನ್ವೆಸ್ಟ್ಮೆಂಟ್ಗೂ ಏನ್ ಡಿಫರೆನ್ಸು ಅಂದ್ರು.
ಹ್ಞೂ
ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ಇನ್ವೆಸ್ಟ್ಮೆಂಟ್ ಅನ್ನೋದು ನಿಮ್ಮ ವೈಫ್ ಇದ್ದಂಗೆ, ನಿಮ್ಗೆ ಇಷ್ಟಾನೋ ಇಲ್ವೋ ಲಾಂಗ್ ಟರ್ಮ್ವರೆಗೂ ನೀವು ಅವ್ರ ಜೊತೆನೇ ಇರಬೇಕು.
ಹ್ಞೂ ಓಕೆ
ಟ್ರೇಡಿಂಗ್ ಅನ್ನೋದು ಗರ್ಲ್ ಫ್ರೆಂಡ್ ಇದ್ದಂಗೆ, ಎಂಟರ್ಟೈನ್ಮೆಂಟ್ ಆದ್ಮೇಲೆ ಅದನ್ನ ಎಕ್ಸಿಟ್ ಮಾಡಬೇಕು ಅಂದ್ರು.
ಓಕೆ ಹ್ಞೂ
ಅಂದ್ರೆ ಎಷ್ಟು ಸಿಂಪಲ್ ಆಗಿ ಅವ್ರು ಹೇಳಿದ್ರು, ಇದನ್ನ ಜೀವನಕ್ಕೆ ಅಳವಡಿಸೋದು ಬೇಡ.
ಅದು ನಿಜ ನಿಜ.
ಅವ್ರು ಎಷ್ಟು ಸಿಂಪಲ್ ಆಗಿ ಟ್ರೇಡಿಂಗ್ ಅಂದ್ರೆ ಇನ್ವೆಸ್ಟ್ಮೆಂಟ್ ಅಂದ್ರೇನು ಒಂದಿದೆ ಕೇಳಿದ್ರು.
ಹ್ಞೂ ಹಾಂ ಹಾಂ
ಸೊ ನಾನೇನ್ ಹೇಳ್ತೀನಿ, ಟ್ರೇಡಿಂಗ್ ಅನ್ನ ಮಾಡಿ ಬರುವ ಲಾಭವನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ವೆಲ್ತ್ ಕ್ರಿಯೇಟ್ ಆಗುತ್ತೆ.
ಓಕೆ
ಟ್ರೇಡಿಂಗ್ ಅಲ್ಲಿ ನೀವೇನ್ ಲಾಭ ಮಾಡ್ತೀರಾ ಅಲ್ವಾ, ಬರೀ ಅಲ್ಲೇ ಮಾಡ್ಕೊಂಡು ಕೂತಿದ್ರೆ ಖಂಡಿತವಾಗ್ಲೂ ಇವ್ರು ಯಾರು ಸಾಹುಕಾರರಾಗಲ್ಲ. ಸೊ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ತೀರಾ, ಟ್ರೇಡಿಂಗ್ ಮಾಡಿ ಕ್ಯಾಪಿಟಲ್ ಏನ್ ಬೇಕು ನಿಮಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಅದನ್ನ ಟ್ರೇಡಿಂಗ್ ಮುಖಾಂತರ ಕ್ರಿಯೇಟ್ ಮಾಡ್ತೀರಾ.
ಓಕೆ
ನೀವು ನನಗೆ ಹಂಡ್ರೆಡ್ ಕ್ರೋರ್ಸ್ ಕೊಟ್ಬಿಟ್ಟು ನೀವು ಟ್ರೇಡಿಂಗ್ ಮಾಡ್ತೀರಾ ಅಂದ್ರೆ ನಾನು ಮಾಡಲ್ಲ ಸರ್, ನೂರು ಕೋಟಿ ದುಡ್ಡನ್ನ ಒಂದು ಒಳ್ಳೊಳ್ಳೆ ಕಂಪ್ನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಂಗ್ ಟರ್ಮಲ್ಲಿ ಕುತ್ಕೊಂತೀನಿ ಅಂತ ಹೇಳ್ತೀನಿ. ಆದ್ರೆ ನನ್ನ ಹತ್ರ ಇದ್ದಿದ್ದೆ ಹತ್ತು ಸಾವಿರ ಕ್ಯಾಪಿಟಲ್ಲು.
ಓಕೆ ಹ್ಞೂ
ಸೊ ಹತ್ತು ಸಾವಿರ ಕ್ಯಾಪಿಟಲ್ ಅನ್ನ ನೀವು ಏನೇ ದುಡ್ಡು ಹಾಕಿದ್ರು ಒಂದ್ ಲಕ್ಷ ಆಗ್ಬೋದು. ಟೆನ್ ಟೈಮ್ಸ್ ಹೋದ್ರು ಕೂಡ ten thousand will become one lakh.
Okay
One lakh ಅಲ್ಲಿ ಇವತ್ತು ಏನ್ ಬರುತ್ತೆ ಅಂದ್ರೆ ಏನೂ ಬರಲ್ಲ.
ಹಾಂ
ಸೊ ಟ್ರೇಡಿಂಗ್ ಮಾಡಿ ಬಂದಿರುವ ಲಾಭಾಂಶವನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ವೆಲ್ತ್ ಕ್ರಿಯೇಷನ್ ಆಗುತ್ತೆ. ಸೊ ಟ್ರೇಡಿಂಗು ಮತ್ತೆ ಇನ್ವೆಸ್ಟ್ಮೆಂಟ್ ಎರಡು ಗೋ ಹ್ಯಾಂಡ್ ಇನ್ ಹ್ಯಾಂಡ್ ಅಂತ ಹೇಳ್ತಾ ಇದ್ದೀನಿ.
ಓಕೆ ಸರ್, ಇವಾಗ ಏನಂದ್ರೆ ಟ್ರೇಡಿಂಗ್ ಮತ್ತೆ ಇನ್ವೆಸ್ಟ್ಮೆಂಟ್ ಅದರ ಒಂದು ವ್ಯತ್ಯಾಸ ಅನ್ನೋದು ಬಹಳ ಚೆನ್ನಾಗಿ ಹೇಳಿ ನಮ್ಮ ವೀಕ್ಷಕರು ಹೇಳಿದ್ರಿ. ಈಗ ಮುಂದಿನ ಪ್ರಶ್ನೆ ಏನಂದ್ರೆ, ಸಾಮಾನ್ಯವಾಗಿ ಮೊದಲ ಒಂದು ಕೋಟಿ ರೂಪಾಯಿಯನ್ನು ಗಳಿಸೋದು ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ. ಆಮೇಲೆ ಎಷ್ಟು ನಂತರದ ಕೋಟಿ ಬಹಳ ಈಸಿ ಅನ್ನುವಂಥ ಒಂದು ಪರಿಕಲ್ಪನೆ ಇದೆ.
ನಿಮ್ಮ ಒಂದು ಸಜೆಷನ್ ಏನು ಅಂತ ಅದ್ರ ಬಗ್ಗೆ, ಈ ಮೊದಲ ಒಂದು ಕೋಟಿನ ಹೇಗೆ ಮಾಡಬೇಕು?
ತುಂಬಾ ಒಳ್ಳೆ ಪ್ರಶ್ನೆ ಕೇಶವ್ ಅವರೇ. ವಾರನ್ ಬಫೆಟ್ಟಿನ ಉದಾಹರಣೆನೇ ನಿಮಗೆ ಕೊಡ್ತೀನಿ.
ಓಕೆ
ಹಂಡ್ರೆಡ್ ಬಿಲಿಯನ್ ಡಾಲರ್ಗೂ ಜಾಸ್ತಿ ದುಡ್ಡನ್ನ ವಾರನ್ ಬಫೆಟ್ ಅವರು ಇವತ್ತು ಸಂಪಾದಿಸಿದ್ದಾರೆ.
ಓಕೆ
ಇದನ್ನ ನೀವೇನಾನ ನಮ್ಮ ಇಂಡಿಯನ್ ರೂಪಿಗೆ ಕನ್ವರ್ಟ್ ಮಾಡಿದ್ರೆ ಹತ್ತತ್ತರ ಹತ್ತು ಲಕ್ಷ ಕೋಟಿ.
ಹಾಂ ಹಾಂ ಕೋಟಿ. ಓ
ನಾನು ಮಾತಾಡ್ತಾ ಇರೋದು ಒಂದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಅಲ್ಲ, ಒಂದು ಲಕ್ಷ ಕೋಟಿನೂ ಅಲ್ಲ, ಹತ್ತು ಲಕ್ಷ ಕೋಟಿಗೆ ಸಮಾನನಾದಂತಹ ದುಡ್ಡನ್ನ ಇವತ್ತು ವಾರನ್ ಬಫೆಟ್ ಅವರು ಮಾಡಿದ್ದಾರೆ.
ಕರೆಕ್ಟ್, ಹೌದೌದು. ಹ್ಞೂ ಹಾಂ ಹ್ಞೂ
ಆದರೆ ಅವರ ಐವತ್ತೈದನೇ ವಯಸ್ಸುವರೆಗೂ ಕೂಡ ಅವ್ರು ಮಾಡಿದ್ದಿದ್ದ ದುಡ್ಡು ಎಷ್ಟು ಅಂದ್ರೆ less than five percent of his total wealth.
ಹ್ಞೂ ಹಾಂ Okay
ಅಂದ್ರೆ ಇವತ್ತು ಅವ್ರು ಏನ್ ದುಡ್ಡು ಮಾಡಿದಾರಲ್ಲ ಅದರಲ್ಲಿ ಐದು ಪರ್ಸೆಂಟ್ ಮಾತ್ರ ಅವ್ರು ಐವತ್ತೈದು ವರ್ಷ ಆದ್ರೂ ಅಷ್ಟೇ ಮಾಡಿದ್ರು.
ಹಾಂ ಹಾಂ ಓಕೆ
ಅಂದ್ರೆ ಮಿಕ್ಕ ತೊಂಬತ್ತೈದು ಪರ್ಸೆಂಟ್ ಯಾವಾಗ ಆಯ್ತು ಅಂದ್ರೆ ಫಿಫ್ಟಿ ಫೈವ್ ಇಯರ್ಸ್ ಇಂದ ಇವಾಗ ಅವರು ನೈಂಟಿ ಫೋರ್ ಇಯರ್ಸ್ ಇದ್ದಾರೆ, ಆ ಟೈಮಲ್ಲಿ ದುಡ್ಡು ಮಾಡಿದ್ರು.
ಹಾಂ ಹಾಂ ಹ್ಞೂ ಹಾಂ
ಸೊ ಇಲ್ಲಿ ಏನ್ ನೀವು ಅರ್ಥ ಮಾಡ್ಕೋಬೇಕು, ಫಸ್ಟ್ ಫೈವ್ ಪರ್ಸೆಂಟ್ ವೆಲ್ತ್ ಮಾಡಕ್ಕೆ he took fifty five years ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಅಂದ್ರೆ ಆ ಟೈಮ್ ವ್ಯಾಲ್ಯೂ ಕೊಡಬೇಕಾಗುತ್ತೆ ಅಂತ ಹೇಳ್ತೀರಿ ಅದು.
ಇದನ್ನ ನಾವೇನ್ ಹೇಳ್ತೀವಿ, ಇದಕ್ಕೂ ಸಿಂಪಲ್ ಆಗಿ ಎಲ್ಲೂ ನಿಮಗೆ ಆನ್ಸರ್ ಸಿಗಲ್ಲ.
ಹ್ಞೂ ಹ್ಞೂ ಹಾಂ
ನೀವು ಇವಾಗ ಬ್ಯಾಂಬೂ ಟ್ರೀ ಅಂತ ಕರಿತೀವಿ, ಈ ಬಿದಿರು ಮರ, ಅದನ್ನ ನೋಡಿದೀರಾ?
ಬಿದಿರು. ಹ್ಞೂ ಹಾಂ ಹೌದು.
ಈ ಬ್ಯಾಂಬೂ ಟ್ರೀದು ಒಂದು ಸ್ಟೋರಿ ಹೇಳ್ತೀನಿ, ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ.
ಹಾಂ
ಈ ಬ್ಯಾಂಬೂ ಟ್ರೀ ಐವತ್ತಡಿ ಎತ್ತರ ಬೆಳೆಯುತ್ತೆ.
ಹ್ಞೂ
ಅದು ಬೆಳೆಯೋದಕ್ಕೆ ಒಂದು ಐದೂವರೆ ವರ್ಷ ಆರು ವರ್ಷ ತಗೊಳುತ್ತೆ.
ಹ್ಞೂ
ಆದ್ರೆ ಈ ಬ್ಯಾಂಬೂ ಟ್ರೀಯ ಸೀಡನ್ನ ನೀವು ಗ್ರೌಂಡ್ಗೆ ಹಾಕಿ, ಬೀಜವನ್ನ ಹಾಕಿ, ಅದಕ್ಕೆ ನೀವು ಗೊಬ್ಬರ ಹಾಕಿ ನೀರ್ ಹಾಕಿ ಆರೈಕೆ ಮಾಡಿದ್ರು ಕೂಡ ಫಸ್ಟ್ ಐದು ವರ್ಷ ಒಂದ್ ಚೂರ್ ಆಚೆನೂ ಕೂಡ ಅದು ಒಂದ್ ಸ್ಪ್ರೌಟ್ ಅನ್ನು ಕೂಡ ಬಿಡೋದಿಲ್ಲ.
ಹಾಂ ಹಾಂ ಹ್ಞೂ ಹಾಂ
ಅಂದ್ರೆ ನೀವು ಐದು ವರ್ಷ ಅದಕ್ಕೆ ನೀರ್ ಹಾಕ್ತಿರ್ತೀರಾ, ಗೊಬ್ಬರ ಹಾಕ್ತಿರ್ತೀರಾ, ನೋಡ್ತಿರ್ತೀರಾ, ಅದೇನು ಬೆಳೆದಿರಲ್ಲ.
ಹ್ಞೂ
ಆದ್ರೆ ಅದು ಒಳಗಡೆ ಅದರ ಬೇರುಗಳನ್ನ ಸ್ಟ್ರಾಂಗ್ ಮಾಡ್ಕೊಂಡು ಬೆಳೀತಾ ಇರುತ್ತೆ.
ಓಕೆ ಹಾಂ ಹಾಂ
ಆಚೆಗಡೆ ಗ್ರೋತ್ ಇಲ್ಲ, ಒಳಗಡೆ ಗ್ರೋತ್ ಇದೆ. ಆ ಫೈವ್ ಇಯರ್ಸ್ ಏನ್ ಗ್ರೋತ್ ಒಳಗಡೆ ಆಗ್ತಾ ಇರುತ್ತೆ ಆ ಬ್ಯಾಂಬೂ ಟ್ರೀಯಲ್ಲಿ, ಕೇವಲ ಇನ್ನೊಂದು ಐದು ತಿಂಗಳಿಗೆ ಐವತ್ತಡಿ ಬೆಳೆಯುತ್ತೆ.
ಹ್ಞೂ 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 ಹಾಂ
ಸೊ ಅದು ಐದು ವರ್ಷ ಐದು ತಿಂಗಳಲ್ಲಿ ಎವ್ರಿ ಇಯರ್ ನಾನು ಹತ್ತತ್ತಡಿ ಬೆಳಿತೀನಿ, ಟೋಟಲ್ ಐವತ್ತಡಿ ಬೆಳೆದೆ ಹಂಗಿಲ್ಲ.
ಓಕೆ
ಫಸ್ಟ್ ಫೈವ್ ಇಯರ್ಸ್ ಏನೂ ಬೆಳೆದಿಲ್ಲ, ನೆಕ್ಸ್ಟ್ ಫೈವ್ ಮಂತ್ಸ್ ಅಲ್ಲಿ it grew fifty feet.
ಹಾಂ O
Warren Buffett first fifty five years ಏನೂ ಇಲ್ಲ, ಅದಾದ ನಂತರ ನೈಂಟಿ ಫೈವ್ ಪರ್ಸೆಂಟ್ ವೆಲ್ತ್ ಅನ್ನ ಅವರು ಅರ್ನ್ ಮಾಡಿದ್ರು. ಇದು ಬರೀ ವಾರನ್ ಬಫೆಟ್ ಅಲ್ಲ, ಬರೀ ಬ್ಯಾಂಬೂ ಟ್ರೀ ಅಲ್ಲ, ಎಲ್ಲರಿಗೂ ಇದೇ ತರ.
ಓಕೆ
ನಾನು ನನ್ನ ಜೀವನದ ಒನ್ ಕ್ರೋರ್ ನೋಡಬೇಕು ಅನ್ನೋದಕ್ಕೆ ಥರ್ಟಿ ಟೂ ಇಯರ್ಸ್ ತಗೊಂಡೆ.
ನಾನು ಇದೇ ಪ್ರಶ್ನೆ ಕೇಳಬೇಕಂತ ಇದ್ದೆ, ನೀವೇ ಹೇಳಿದ್ರು, ವಿವರಿಸಿ ಸರ್.
ಮೂವತ್ತೆರಡನೇ ವಯಸ್ಸಿನಲ್ಲಿ ನಾನು ಒಂದು ಕೋಟಿಯನ್ನ ನೋಡಿದೆ.
ಓಕೆ
ನನ್ನ ಜೀವನದ ಗುರಿ ಇದ್ದಿದ್ದೇನು ಅಂದ್ರೆ, ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು. ಆಮೇಲೆ ಎಷ್ಟು ಫೋಕಸ್ಡ್ ಇದ್ದೆ ಅಂದ್ರೆ, ನಾನು ಸಿ ಎ ಆಗ್ಬಿಟ್ರೆ, ನಾನು ಮನೇಲಿ ನಮ್ಮ ಅಮ್ಮನ್ಗೆ ಹೇಳ್ತಾ ಇದ್ದೆ, ನಾನು ರೈಲ್ವೆ ಕಂಬಿ ಮೇಲೆ ಮಲ್ಕೊಂಡು ಪ್ರಾಣ ಬಿಟ್ಟು ಬಿಡ್ತೀನಿ, ಆದ್ರೆ ನಾನು ಸಿ ಎ ಆಗ್ಬೇಕು ಫಸ್ಟು, ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು ಅಂತ. ಸಿ ಎ ಆದೆ. ಸಿ ಎ ಆದ್ಮೇಲೆ ನೆಕ್ಸ್ಟ್ ಡ್ರೀಮ್ ಏನು, ನಾನು ಒಂದು ಕೋಟಿ ನೋಡಬೇಕು. ನಾನು ಒಂದು ಕೋಟಿ ಮಾಡ್ತು ಅಂದ್ರೆ ನಾನು ಪ್ರಾಣ ಬಿಟ್ಬಿಡ್ತೀನಿ, ನಾನು ಅಷ್ಟು ಮಾಡ್ಲೇಬೇಕು, ಜೀವನದಲ್ಲಿ ನೋಡಬೇಕು ಅಂದೆ.
ಹ್ಞೂ ಹ್ಞೂ
ಒಂದ್ ಕೋಟಿ ನೋಡಾದ್ಮೇಲೆ ಏನ್ ಅನ್ನಿಸ್ತು ಅಂದ್ರೆ, ನಾವು ಜೀವನದಲ್ಲಿ ಒಂದು ದಿವ್ಸಕ್ಕೆ ಒಂದು ಕೋಟಿ ನೋಡ್ಬೇಕು ಅಂತ ಶುರು ಆಯ್ತು. ಇದಕ್ಕೆ ಎಂಡ್ ಇಲ್ಲ, ಹೋಗ್ತಾ ಇರುತ್ತೆ. ಆಮೇಲೆ ನೀವು ಒನ್ ಅವರ್ಗ್ ನೋಡ್ಬೇಕು ಅಂತೀರಾ, ಒನ್ ಮಿನಿಟ್ಗೆ ನೋಡ್ಬೇಕು ಅಂತೀರಾ.
ಹೌದು,
ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಮೊನ್ನೆ ಇನ್ನೊಬ್ರು ಕೂಡ ನನಗೆ ತುಂಬಾ ಈ ಬಿಲ್ ಗೇಟ್ಸ್ ಒಂದು ಪ್ರಶ್ನೆಯನ್ನ ಯಾರೋ ಕೇಳ್ತಾರೆ ಅವ್ರಿಗೆ, ಬರೀ ದುಡ್ಡು ಮಾಡೋದು ಒಂದೇ ಅಲ್ಲ, ನಿನಗೆ ಒಳ್ಳೆ ಫ್ಯಾಮಿಲಿ ಇರಬೇಕು, ಅಥವಾ ಒಂದು ಸಂಬಂಧಗಳಿಗೆ ಬೆಲೆ ಕೊಡಬೇಕು, ಪ್ರೀತಿ ವಿಶ್ವಾಸ ಇರಬೇಕು.
correct
ಏನ್ ಬಂತು ಬಿಲ್ ಗೇಟ್ಸ್ಗೆ? ಮೆಲಿಂಡಾ ಅವರನ್ನ ಮೂವತ್ತೈದು ವರ್ಷಗಳ ಮ್ಯಾರೇಜ್ ಆದ್ಮೇಲೋ ಏನೋ ಡೈವರ್ಸ್ ಮಾಡಿದ್ರು, ಅದು ಇದು ಅಂತ. ನಾನು ಸಿಂಪಲ್ ಆಗಿ ಹೇಳ್ತೀನಿ, ದುಡ್ಡು ಮಾಡೋದು ಬೇರೆ, ಫ್ಯಾಮಿಲಿ ಇದೆಲ್ಲಾನು ಇರಬೇಕು, ಎರಡೂ ಇದ್ರೆ ತುಂಬಾ ಒಳ್ಳೇದು. ಆದ್ರೆ ಬಿಲ್ ಗೇಟ್ಸ್ ನಮ್ಗೆ ಏನಕ್ಕೆ ಆದರ್ಶ ಅಂದ್ರೆ for making money.
correct
Making money is nonsense ಅಂತ ಬಿಲ್ ಗೇಟ್ಸ್ ಹೇಳ್ಬೋದು, ಬೇರೆಯವ್ರು ಹೇಳಕ್ಕಾಗಲ್ಲ.
correct correct ನಿಜ ನಿಜ ನಿಜ
ದುಡ್ಡು ಮಾಡಿರೋರು ದುಡ್ಡು ಮಾಡೋದು ವೇಸ್ಟ್ ಅಂತ ಹೇಳ್ಬೋದು, ದುಡ್ಡು ಮಾಡದೆ ಇರೋರು ಹೇಳೋದಲ್ಲ. ಸೊ ನನ್ನ ಪ್ರಕಾರ ದುಡ್ಡು ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇವತ್ತು ಅನೇಕ ಜನ ನಮ್ಮ ಸುತ್ತಮುತ್ತಲು ಇರುವಂತಹ ಕ್ರಿಟಿಕ್ಸ್ ಆಗಿರ್ಬೋದು, ನಮ್ಮನ್ನ ಹೀಯಾಳಿಸೋರ್ಗಾಗಿರ್ಬೋದು, ಇವ್ರು ಎಲ್ಲರಿಗೂ ಒಂದೇ ಉತ್ತರ ಏನ್ ಹೇಳುತ್ತೆ ಅಂದ್ರೆ ನಿಮ್ಮ success.
Correct
Success need not be only money, but I agree, money ಜೊತೆಗೆ ರಿಲೇಶನ್ಶಿಪ್ಸ್ ಆಗಿರ್ಬೋದು, ಬೇರೆ ಎಲ್ಲಾನು ರಿಲೇಶನ್ಶಿಪ್ಪು, ಹೆಲ್ತು ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ.
correct
ಆದರೆ ಆಲ್ರೆಡಿ ಎನಫ್ ಮನಿ ಮಾಡಿರೋರು ಮಾತ್ರ ಮೇಕಿಂಗ್ ಮನಿ is nonsense ಅಂತ ಹೇಳ್ಬೋದೇ ಹೊರತು ಬೇರೆಯವ್ರು ಹೇಳೋದಕ್ಕಾಗೋದಿಲ್ಲ.
ಓಕೆ
ಇದ್ರ ಜೊತೆಗೆ ನಾನು ಏನ್ ಹೇಳ್ತೀನಿ, ಇವಾಗ ತಾನೇ ತಾವು ಕೇಳ್ತಾ ಇದ್ರಿ, ನಾನು ಒನ್ ಕ್ರೋರ್ ಮಾಡಕ್ ತರ್ಟಿ ಟೂ ಇಯರ್ಸ್ ತೊಗೊಂಡೆ.
ಓಕೆ
ಸೊ ಮ್ಯಾಥಮೆಟಿಕ್ಸ್ ಪ್ರಕಾರ ನೆಕ್ಸ್ಟ್ ಒನ್ ಕ್ರೋರ್ ಮಾಡೋದಕ್ಕೆ ಇನ್ ತರ್ಟಿ ಟೂ ಇಯರ್ಸ್ ಅಂದ್ರೆ ನನಗೆ ಸಿಕ್ಸ್ಟಿ ಫೋರ್ ಇಯರ್ಸ್ ಆದಾಗ ನಾನು ಟೂ ಕ್ರೋರ್ ಮಾಡಬೇಕು.
ಹ್ಮ್ ಹ್ಮ್
ಆದ್ರೆ ರಿಯಾಲಿಟಿ ಅದಲ್ಲ.
ಓಕೆ
ಸೊ ನೀವು ಫಸ್ಟ್ ಒನ್ ಕ್ರೋರ್ ಮಾಡೋದಕ್ಕೆ ಟೈಮ್ ತಗೊಂತೀರಾ. ಕೆಲವರು ಫಸ್ಟ್ ಒನ್ ಕ್ರೋರ್ ಮಾಡಕ್ ಐವತ್ತು ವರ್ಷ ತಗೊಂತಾರೆ, ಆದ್ರೆ ನೆಕ್ಸ್ಟ್ ಒನ್ ಕ್ರೋರ್ ಮಾಡಕ್ ಇನ್ನ ಐವತ್ತು ವರ್ಷ ತಗೊಳೋದು ಬೇಕಾಗಿಲ್ಲ.
ಹಾಂ Correct
Money multiplies faster.
ಹ್ಮ್
So ನೀವು ಒಂದು ಕೋಟಿ ಮಾಡೋವರೆಗೂ ಕಷ್ಟ ಬೀಳ್ಬೇಕು, ಅದಾದ್ಮೇಲೆ ನೆಕ್ಸ್ಟ್ ಒಂದು ಕೋಟಿ ಬೇಗ ಬರುತ್ತೆ ಅನ್ನೋದು ತಿಳ್ಕೊಂಡಿದೀವಿ.
ಹ್ಮ್
ನಿಮ್ ಪ್ರಶ್ನೆ ಫಸ್ಟ್ ಒಂದು ಕೋಟಿ ಹೇಗ್ ಮಾಡೋದು?
ಕರೆಕ್ಟ್
ಉತ್ತರ ತುಂಬಾ ಸಿಂಪಲ್. ನಂಬರ್ ಒನ್, ಪರಿಶ್ರಮ ಅನ್ನೋದು ಬೇಕೇ ಬೇಕು.
ಹ್ಮ್ Okay
There is no substitution for hard work. Only thing which works is hard work.
Okay
So ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಶೇರ್ ಮಾರ್ಕೆಟ್ ಅಂದ್ರೆ ಅದರಲ್ಲಿ ನನ್ನ ಹತ್ರ ಒಂಚೂರು ದುಡ್ಡಿದೆ, ಮ್ಯಾಜಿಕ್ ಬಾಕ್ಸ್ ಒಳಗಡೆ ಹಾಕಿ ನಾವು ಒಂಚೂರು ಹಿಂಗ್ ತಿರುಗಿಸ್ಬಿಟ್ಟು ಹಿಂಗೆ ತೆಗೆದು ಬಿಡ್ತು ಅಂದ್ರೆ ದುಡ್ಡು ಬಂದ್ಬಿಡುತ್ತೆ ಅಲ್ಲ.
ಹ್ಮ್ ಹ್ಮ್
ಸೊ ನೀವು ಇವಾಗ ಬಂಡವಾಳವನ್ನ ಫಸ್ಟ್ ಕ್ರಿಯೇಟ್ ಮಾಡಬೇಕು.
ಹೌದು
ಹೇಗ್ ಕ್ರಿಯೇಟ್ ಮಾಡ್ತೀರಾ ಬಂಡವಾಳ?
ಹೌದು
ನಿಮಗೆ ಬಿಸ್ನೆಸ್ ಗೊತ್ತಿದ್ರೆ ಬಿಸ್ನೆಸ್ ಮಾಡಿ, ಇಲ್ಲ ನೀವು ಸ್ಯಾಲ್ರಿಡ್ ಕ್ಲಾಸ್ ಎಂಪ್ಲಾಯಿ ಆಗಿ ಬೇರೆ ಕಡೆ ಕೆಲಸ ಮಾಡ್ತೀರಾ ಅಂದ್ರೆ ಅದರಲ್ಲಿ ನಿಮಗೆ ಸ್ಯಾಲ್ರಿ ಬರುತ್ತೆ. ಸೊ ರೆವಿನ್ಯೂ ಜನರೇಷನ್ ಸೋರ್ಸ್ಗಳನ್ನ ಫಸ್ಟು ನೀವು ರೆಡಿ ಮಾಡ್ಕೋಬೇಕು.
ಓಕೆ
ಈಗ ರೆವಿನ್ಯೂ ಜನರೇಟೆಡ್ ಏನಿದೆ, ನಿಮ್ಮ ಹತ್ರ ಏನು ಆದಾಯ ಇದೆ, ಅದನ್ನ ನಾನು ಶೇರ್ ಮಾರ್ಕೆಟ್ಗೆ ಹಾಕಿ ಅಲ್ಲಿ ಜಾಸ್ತಿ ರಿಟರ್ನ್ ಅನ್ನ ಪಡಿಬೋದು. ಈಗ ನೀವು ಆದಾಯವನ್ನ ಬ್ಯಾಂಕಲ್ಲಿ ಇಟ್ಟರು ಕೂಡ ನಿಮಗೆ ಬಡ್ಡಿ ಬರುತ್ತೆ.
ಅದೇ ಆದಾಯವನ್ನ ನಾನು ಚಿನ್ನಕ್ಕೆ ಹಾಕಿದ್ರು ಕೂಡ ನನಗೊಂದಷ್ಟು ರಿಟರ್ನ್ ಬರುತ್ತೆ. ಅದೇ ತರ ಸ್ಟಾಕ್ ಮಾರ್ಕೆಟ್ಗೆ ಹಾಕಿದ್ರು ಕೂಡ ಷೇರು ಮಾರುಕಟ್ಟೆಯಲ್ಲಿ ನನಗೆ ರಿಟರ್ನ್ ಬರುತ್ತೆ.
ಓಕೆ
ನಿಮಗೆ ರಿಟರ್ನ್ ಬರೋದಕ್ಕೆ ಶೇರ್ ಮಾರ್ಕೆಟ್ ಇದೆ ಹೊರತು ನೀವು ದುಡ್ಡು ಜನರೇಟ್ ಮಾಡೋದಕ್ಕೋಸ್ಕರ ಇರೋದು ಎರಡೇ ಆಪ್ಷನ್ನು. ಮೂರು ಆಪ್ಷನ್ ಇದೆ, ಮೂರನೇದು ಮಾಡಬೇಡಿ. ಮೊದಲನೇ ಆಪ್ಷನ್ ಏನು ಅಂದ್ರೆ ನೀವು ಎಲ್ಲಾನು ವರ್ಕ್ ಮಾಡಬೇಕು, ಸ್ಯಾಲ್ರಿ ತಗೋಬೇಕು.
correct
ಈಗ ನೀವು ಕೆಲಸ ಮಾಡ್ತೀರಾ, ನಿಮಗೆ ಸಂಬಳ ಬರುತ್ತೆ, ಖರ್ಚು ಏನಿದೆ ಅದನ್ನೆಲ್ಲ ಆದ್ಮೇಲೆ ಮಿಕ್ಕಿದ ದುಡ್ಡೇನು ಅಂದ್ರೆ ಸೇವಿಂಗ್ಸ್.
okay
ಈಗ ಉದಾಹರಣೆಗೆ ನಿಮ್ಗೊಂದು ಮೂವತ್ತು ಸಾವಿರ ಸಂಬಳ ಬರುತ್ತೆ, ಐವತ್ತು ಸಾವಿರ ಸಂಬಳ ಬರುತ್ತೆ, ಒಂದು ಲಕ್ಷ ಸಂಬಳ ಬರುತ್ತೆ, ಇದು ಸ್ಯಾಲರಿ ಮೈನಸ್ ಎಕ್ಸ್ಪೆಂಡಿಚರ್, ಖರ್ಚುಗಳು.
ಹೌದು.
ನಾನು ಮನೆ ಬಾಡಿಗೆ ಕಟ್ಟಬೇಕು, ವೆಹಿಕಲ್ ಪೆಟ್ರೋಲ್ ಹಾಕಿಸ್ಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಈ ಎಲ್ಲ ಖರ್ಚುಗಳಾದ ನಂತರ ಏನ್ ಮಿಗುತ್ತೆ ಅದು ಸೇವಿಂಗ್ಸ್.
ಓಕೆ
ಆ ಸೇವಿಂಗ್ಸ್ ಅನ್ನ ನೀವು ಇನ್ವೆಸ್ಟ್ ಮಾಡ್ತೀರಾ. ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ?
ಹ್ಮ್
ನಾನು ಶೇರ್ಸ್ಗೆ ಹಾಕ್ಬೋದು, ಮ್ಯೂಚುವಲ್ ಫಂಡ್ಗೆ ಹಾಕ್ಬೋದು, ಗೋಲ್ಡ್ಗೆ ಹಾಕ್ಬೋದು, ಬ್ಯಾಂಕ್ ಡೆಪಾಸಿಟ್ಗೆ ಹಾಕ್ಬೋದು, ಇಲ್ಲೆಲ್ಲ ಹಾಕ್ಬೋದು. ಇಲ್ಲೆಲ್ಲ ಹಾಕಿದಾಗ ಹೈಯೆಸ್ಟ್ ರಿಟರ್ನ್ ನನ್ಗೆ ಎಲ್ಲಿ ಬರುತ್ತೆ ಅನ್ನೋದ್ರೆ ಕಂಪೇರ್ ಮಾಡಿದಾಗ ಶೇರ್ ಮಾರ್ಕೆಟ್ ಅಲ್ಲಿ ಉತ್ತಮವಾದಂತ ರಿಟರ್ನ್ ಬರುತ್ತೆ. ನೀವು ಒಳ್ಳೆ ಸೆಕ್ಟರ್ ಮತ್ತೆ ಒಳ್ಳೆ ಶೇರ್ಗಳನ್ನ ಆಯ್ಕೆ ಮಾಡಬೇಕು. ಅದ್ರಲ್ಲಿ ಪ್ರಶ್ನೆ ಏನು ಅಂದ್ರೆ ಫಸ್ಟ್ ಒನ್ ಕ್ರೋರ್ ಹೇಗ್ ಮಾಡೋದು? ಅದಕ್ಕೆ ನೀವು ಖಂಡಿತವಾಗ್ಲೂ ಸೇವಿಂಗ್ಸ್ ಜಾಸ್ತಿ ಮಾಡಬೇಕು.
ಓಕೆ
ಸೇವಿಂಗ್ಸ್ ಹೇಗ್ ಜಾಸ್ತಿ ಮಾಡ್ತೀರಾ? ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಎಕ್ಸ್ಪೆಂಡಿಚರ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೊಂದು ಸೀಕ್ರೆಟ್ ಅನ್ನು ಕೂಡ ಕೊಡ್ತಾ ಇದ್ದೀನಿ. ಜನ ಏನ್ ಮಾಡ್ತಾರೆ, ಈಗ ನೂರು ರೂಪಾಯಿ ದುಡಿದ್ರೆ ಎಲ್ಲ ಖರ್ಚಾದ್ಮೇಲೆ ಏನಾನ ಮಿಕ್ಕಿದ್ರೆ ಅದನ್ನ ಸೇವ್ ಮಾಡ್ತಾರೆ.
ಓಕೆ ಹ್ಮ್
ಹಂಗ್ ಮಾಡಬೇಡಿ. ನೀವು ನೂರು ರೂಪಾಯಿ ದುಡಿದ್ರೆ ಫಸ್ಟೇ ಇಪ್ಪತ್ತು ರೂಪಾಯಿ ಎತ್ತಿಟ್ಬಿಡಿ, ಅದು ಸೇವಿಂಗ್ಸ್.
ಓಕೆ
ಮಿಕ್ಕಿರೋ ದುಡ್ಡನ್ನು ಖರ್ಚು ಮಾಡಿ.
ಹ್ಮ್
ಸೊ ನಿಮ್ಮ ಹತ್ರ ನೂರು ರೂಪಾಯಲ್ಲಿ ಎಲ್ಲ ಖರ್ಚು ಮಾಡಿ ಮಿಕ್ಕಿರೋ ದುಡ್ಡನ್ನು ಉಳಿತಾಯ ಮಾಡೋದಲ್ಲ.
ಹ್ಮ್
ನೂರು ರೂಪಾಯಲ್ಲಿ ಫಸ್ಟ್ ಇಪ್ಪತ್ತು ರೂಪಾಯಿ ಸೇವಿಂಗ್ ಅಂತ ಎತ್ತಿಟ್ಬಿಟ್ಟು ಅದನ್ನ ಇನ್ವೆಸ್ಟ್ ಮಾಡಿ, ಮಿಕ್ಕಿದ ಎಂಬತ್ತು ರೂಪಾಯಲ್ಲಿ ಖರ್ಚು ಮಾಡ್ಕೊಳ್ಳಿ. ಅದೇ ನಾನು ನೂರು ರೂಪಾಯಲ್ಲಿ ಮೂವತ್ತು ರೂಪಾಯಿ ಎತ್ತಿಡ್ತೀನಿ, ನಲವತ್ತು ರೂಪಾಯಿ ಎತ್ತಿಡ್ತೀನಿ ಅಂದ್ರೆ ವೆರಿ ಗುಡ್. ಬಟ್ ಇಪ್ಪತ್ತು ರೂಪಾಯಿ ಮಿನಿಮಮ್ ಎತ್ತಿಡ್ಬೇಕು.
ಹ್ಮ್ ಹ್ಮ್
ನಾನು ನೂರು ರೂಪಾಯಲ್ಲಿ ತೊಂಬತ್ತೈದು ರೂಪಾಯಿ ಖರ್ಚು ಮಾಡಿ ಐದು ರೂಪಾಯಿ ಉಳೀತು ಅದನ್ನ ಸೇವಿಂಗ್ ಮಾಡ್ತೀನಿ ಅಲ್ಲ. ಸೊ ಬಫೆಟ್ ಇದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಸೇವಿಂಗ್ಸ್ ಅಂದ್ರೆ ಏನು ಅಂದ್ರೆ ಅವ್ರು ಹೇಳ್ತಾರೆ, ನೀನು ಏನ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತಿದೆಯಲ್ಲ, ನೀನ್ ದುಡ್ದಿರೋ ಇನ್ಕಮ್ ಅಲ್ಲಿ ಫಸ್ಟ್ ಅದನ್ನ ಎತ್ತಿಟ್ಬಿಡು, ಮಿಕ್ಕಿದ ದುಡ್ಡನ್ನ ಸ್ಪೆಂಡ್ ಮಾಡು.
ಓಕೆ ಹ್ಮ್ ಓಕೆ
ಅದೇ ನೀನ್ ಇನ್ಕಮ್ ಅಲ್ಲಿ ಎಲ್ಲಾ ಸ್ಪೆಂಡ್ ಮಾಡಿ ಮಿಕ್ಕಿದ ದುಡ್ಡನ್ನ ಸೇವ್ ಮಾಡೋದಲ್ಲ, ಫಸ್ಟೇ ಇಪ್ಪತ್ತು ರೂಪಾಯಿ ಎತ್ತಿಟ್ಬಿಡು ನೂರು ರೂಪಾಯಲ್ಲಿ.
ಹೌದು
ಈಗ ನಿಮ್ಮ ಸಂಬಳ ಒಂದು ಲಕ್ಷ ಅಂದ್ರೆ ಫಸ್ಟ್ ಇಪ್ಪತ್ತು ಸಾವಿರ ಎತ್ತಿಟ್ಬಿಡಿ, ಅದು ಮಿನಿಮಮ್.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ನಾನು ಮೂವತ್ ಸಾವಿರ ಇಡ್ತೀನಿ, ನಲವತ್ತು ಸಾವಿರ ಇಡ್ತೀನಿ ಅಂದ್ರೆ ವೆರಿ ಗುಡ್.
ಹಾಂ ಹ್ಮ್
ಮಿಕ್ಕಿದ ದುಡ್ಡನ್ನು ಖರ್ಚು ಮಾಡೋದು. ಜನ ಏನ್ ಮಾಡ್ತಾರೆ, ಇಪ್ಪತ್ತೈದು ಸಾವಿರ ದುಡಿತಾರೆ, ಅವ್ರೆಲ್ಲ ಖರ್ಚು ಮಾಡೋದ ಮೇಲೆ ಅಲ್ಲಿ ಐನೂರು ರೂಪಾಯಿ ಮಿಕ್ತು, ಸಾವಿರ ರೂಪಾಯಿ ಮಿಕ್ತು, ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತಾರೆ.
ಕರೆಕ್ಟ್
ಅದು ಬಿಡಿ, ಇನ್ ಕೆಲವರು buy now pay later ಸ್ಕೀಮ್ಸ್ಗಳು ಬರುತ್ತೆ. ಈ ಮೊಬೈಲ್ ಅಲ್ಲಿ ಹಿಂಗ್ ಹಿಂಗ್ ಅನ್ಕೊಂಡು ಬೈ ಮಾಡ್ತಾ ಇರ್ತಾರೆ, ಸೆಲ್ ಮಾಡ್ತಿರ್ತಾರೆ, ದುಡ್ಡೇ ಇರಲ್ಲ.
ಹೌದು ಹೌದು
ನೆಕ್ಸ್ಟ್ ತಿಂಗಳು ಇ ಎಂ ಐ ಸಂಬಳ ಬರೋದನ್ನ ಅಲ್ಲಿ ಕಟ್ಟೋದಕ್ಕೆ ಇವತ್ತೇ ತಗೊಂಡ್ಬಿಡ್ತಾರೆ ಪ್ರಾಡಕ್ಟ್ ಗಳನ್ನ.
ಹೌದು ಹೌದು ಹ್ಮ್
ಅಲ್ಲಿ ಏನ್ ಉಳಿಯುತ್ತೆ? ಏನು ಉಳಿಯಲ್ಲ. ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ, ಅನೇಕ ಜನ ಏನ್ ಮಾಡ್ತಾರೆ, ಓ ಆ ವ್ಯಕ್ತಿ ಕೋಟ್ ಹಾಕೊಂಡ, ಒಳ್ಳೆ ಕಾರಲ್ಲಿ ಬಂದ, ಒಳ್ಳೆ ಬ್ಲೇಸರ್ ಹಾಕೊಂಡ, ಇವನ್ ಹತ್ರ ತುಂಬಾ ದುಡ್ಡಿದೆ ಅಂತ ಎಲ್ಲ ಸಾಲ ಮಾಡಿರ್ತಾರೆ.
ಕರೆಕ್ಟ್ ಹ್ಮ್
ಸೊ ಆ ಕಾರು ಸಾಲದಲ್ಲಿರುತ್ತೆ, ಅವ್ರು ಹಾಕೊಂಡಿರೋ ಡ್ರೆಸ್ಸು ಸಾಲದಲ್ಲೇ ಇರುತ್ತೆ, ನೋಡಕ್ಕೆ ನಿಮಗೆ ಶ್ರೀಮಂತರ ಕಾಣ್ತಾರೆ.
ಕರೆಕ್ಟ್
ಇನ್ ಕೆಲವ್ರು ನನ್ನ ಫ್ರೆಂಡ್ಸ್ ಇದ್ದಾರೆ, ಕೈನೆಟಿಕ್ ಹೊಂಡಲ್ ಬರ್ತಾರೆ, ಹವಾಯಿ ಸ್ಲಿಪ್ಪರ್ ಹಾಕೊಂಡ್ ಬರ್ತಾರೆ, ನೂರು ಕೋಟಿ ಬೆಲೆ ಬಾಳ್ತಾರೆ.
ಹ್ಮ್ ಹ್ಮ್
ಸೊ ಅನೇಕ ಜನಕ್ಕೆ ನಾನು ಹೇಳ್ತೀನಿ, ಇವತ್ತು ಸ್ಕ್ಯಾಮ್ ಹೇಗಾಗಿದೆ ಸೋಷಿಯಲ್ ಮೀಡಿಯಾಲಿ ಅಂದ್ರೆ, ಒಬ್ರು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ನೋಡಿ ನನ್ನ ಲೈಫ್ ಹಿಂಗಿದೆ ಹಂಗಿದೆ, ನಮ್ಮ ಮನೆ ಟೂರ್ ನೋಡಿ, ನನ್ನ ಕಾರ್ ಟೂರ್ ನೋಡಿ ಅಂತ ತೋರಿಸ್ತಿರ್ತಾರೆ. ಇದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಜನರ ವಿದ್ವತ್ತೇನಿದೆ, ಜನರ ಕ್ಯಾರೆಕ್ಟರ್ ಏನಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಅದು ಯಾವಾಗ್ಲೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಫ್ಲರಿಶ್ ಆಗುತ್ತೆ.
ಹ್ಮ್
ಸೊ ನೀವು ಒನ್ ಕ್ರೋರ್ ಫಸ್ಟ್ ಅರ್ನ್ ಮಾಡಬೇಕು ಅಂದ್ರೆ, ಒಂದು ಸ್ಯಾಲ್ರಿಡ್ ಕ್ಲಾಸ್ ಆಗಿ ನಿಮ್ಮ ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ, ಸೇವಿಂಗ್ಸ್ ಅನ್ನ ಜಾಸ್ತಿ ಮಾಡಿ, ಆ ಸೇವಿಂಗ್ಸ್ ಅನ್ನ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ.
ಓಕೆ.
ಎರಡನೇದು ಬಿಸ್ನೆಸ್ ಮಾಡಿ.
ಹ್ಮ್
ಬಿಸ್ನೆಸ್ ಮಾಡುವ ಮುಖಾಂತರವೂ ಕೂಡ ಅನೇಕ ಜನ ಇವತ್ತು ಪ್ರಾಸ್ಪರ್ ಆಗಿದ್ದಾರೆ. ನೀವು ಬಿಸ್ನೆಸ್ ಮಾಡಿದಾಗ ಏನಾಗುತ್ತೆ, ಬೇರೆಯವ್ರಿಗೆ ನೀವು ಕೆಲಸ ಕೊಡ್ತೀರಾ.
ಕರೆಕ್ಟ್.
ಹಾಗೂ ಅನೇಕ ಜನ ನನ್ನನ್ನು ಕೇಳ್ತಾರೆ, ಬಿಸ್ನೆಸ್ ಮಾಡೋದು ಒಳ್ಳೇದಾ, ಸ್ಯಾಲ್ರಿಡ್ ಕ್ಲಾಸ್ ಒಳ್ಳೇದಾ ಅಂತ.
ಹೌದು.
ನೀವು ಸ್ಯಾಲ್ರಿಡ್ ಕ್ಲಾಸ್ ಆಗಿದ್ದಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಫಸ್ಟ್ ಪಡ್ಕೋಬೇಕು.
ಹ್ಮ್
ಡೈರೆಕ್ಟ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅದರಲ್ಲಿ ರಿಸ್ಕು ಜಾಸ್ತಿ ಇದೆ.
ಹೌದು.
ಸೊ ಬಿಸ್ನೆಸ್ಸು ಸ್ಯಾಲ್ರಿಡ್ ಕ್ಲಾಸ್ ಎರಡೂ ಮಾಡ್ಕೊಂಡು ಅನೇಕ ಜನ ಬೆಳೀತಾರೆ.
ಹ್ಮ್
ನಾನು ಕೂಡ ಶೇರ್ ಮಾರ್ಕೆಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಭಾರತೀಯ ವಿದ್ಯಾಭವನಲ್ಲಿ I used to teach, M B ಎಗೆ ನಾನು ಪ್ರೊಫೆಸರ್ ಆಗಿದ್ದೆ, ಸಿ ಎಗಳಿಗೆ ಪಾಠ ಮಾಡ್ತಾ ಇದ್ದೆ.
ಹ್ಮ್ ಓಕೆ.
ಸೊ ಇದೆಲ್ಲ ಮಾಡಿಕೊಂಡು ಸೈಡ್ ಇನ್ಕಮ್ ಹಿಡ್ಕೊಂಡು ಆಮೇಲೆ ಬಿಸ್ನೆಸ್ ಶುರು ಮಾಡಿದೆ.
ಹ್ಮ್
ಆಮೇಲೆ ಯಾವಾಗ ನನಗೆ ಓಕೆ ಫಿಕ್ಸೆಡ್ ಸ್ಯಾಲ್ರಿ ಇಷ್ಟು ಅನ್ನೋದು ನನಗೆ ಬೇಡ ಅಂದಾಗ ನಾವು ಕಂಪ್ಲೀಟ್ ಆಗಿ ಬಿಸ್ನೆಸ್ಗೆ ಬಂದೆ.
ಓಕೆ.
ಆಮೇಲೆ ರಾಕೇಶ್ ಜುಂಜನ್ವಾಲಾನು ಹೇಳ್ತಾರೆ, ನಾವೆಲ್ಲ ಸಿ ಎ ಮಾಡಿದ್ವಿ, ಏನಕ್ಕೆ ಮಾಡಿದ್ವಿ ಅಂದ್ರೆ ನಮಗ್ ಶೇರ್ ಮಾರ್ಕೆಟ್ ಅಲ್ಲಿ ಏನಾನ ಸಕ್ಸಸ್ ಬರ್ಲಿಲ್ಲ ಅಂದ್ರೆ ವಾಪಸ್ ಸಿ ಎಗೆ ಹೋದ್ರೆ ತಿಂಗಳಿಗೆ ಒಂದ್ ಎರಡು ಮೂರು ಲಕ್ಷ ಸಂಬಳಕ್ಕೆ ಏನ್ ಮೋಸ ಇಲ್ಲ.
ಹ್ಮ್ ಹಾಂ ಹ್ಮ್ ಹಾಂ ಹಾಂ ಹಾಂ
ಸೊ ನಮಗ್ ಬ್ಯಾಕಪ್ ಇದೆ, ಅದಕ್ಕೋಸ್ಕರ ಸಿ ಎ ಮಾಡಿದ್ವಿ. ಸೊ ಇದೆಲ್ಲವೂ ಕೂಡ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿದೀವಿ.
ಹಾಂ
ಸೊ ಜನ ಇವತ್ತೇನ್ ಮಾಡ್ತಾರೆ, ಅಯ್ಯೋ ಅದ್ ಯಾವ್ದೋ ಕೆಲ್ಸಕ್ಕೆ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರಂತಪ್ಪ, ಬೇಡ, ನಾನೇ ಮನೇಲಿ ಕೂತ್ಕೊಂಡು ಒಂದ್ ಮೊಬೈಲ್ ಅಪ್ಲಿಕೇಶನ್ ಇಟ್ಕೊಂಡು ನಾನೇ ಟ್ರೇಡಿಂಗ್ ಮಾಡ್ಕೊಂಡು ಅದನ್ನ ದುಡ್ಡು ದುಡಿಬೋದು ಅಂತ.
ಹ್ಮ್
ಇಪ್ಪತ್ತು ಸಾವಿರ ಗ್ಯಾರಂಟಿ ಇದೆ ನೀವು ಸಂಬಳ, ಈ ದುಡ್ಡು ದುಡಿಬೋದು ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಏನೂ ಗ್ಯಾರಂಟಿ ಇಲ್ಲ.
ಕರೆಕ್ಟ್. ಗ್ಯಾರಂಟಿ ಇಲ್ಲ.
ಕೆಲಸ ಸಿಕ್ಕಿಲ್ಲ ಅಂತ ಶೇರ್ ಮಾರ್ಕೆಟ್ಗೆ ಬರೋರು ಅನೇಕ ಜನ ಇದ್ದಾರೆ.
ಹೌದು ಹೌದು.
ನಾವುಗಳು ಸಿ ಎ ಮಾಡಿ ಎಲ್ಲಾ ಕೆಲಸ ಬ್ಯಾಕಪ್ ಇಟ್ಕೊಂಡು ಆಮೇಲೆ ಕೆಲಸ ಮಾಡ್ತಾ ಶೇರ್ ಮಾರ್ಕೆಟ್ ಎರಡೂ ಮಾಡ್ಕೊಂಡು ಒಂದ್ ಹಂತಕ್ಕೆ ಬಂದ್ಮೇಲೆ ಇನ್ ಕೆಲಸ ಮಾಡೋದ್ ಬೇಡ, ನಾವು ಬಿಸ್ನೆಸ್ ನೋಡ್ಕೊಳೋಣ ಅಂತ ಬಂದಿದೀವಿ.
ಹ್ಮ್ ಹಾಂ ಹಾಂ
ಸಕ್ಸಸ್ ಇವತ್ ನಿಮಗ್ ಕಾಣ್ತಾ ಇದೆ, ಆದ್ರೆ ನಮ್ಮ ಪರಿಶ್ರಮ ಇಪ್ಪತ್ತ್ ಮೂರು ವರ್ಷ ಏನ್ ಪಟ್ಟಿದೀವಿ ಅದು ಇವತ್ ನಮಗೆ ಸಕ್ಸಸ್ ಕೊಡುತ್ತೆ ಅನ್ನೋದನ್ನ ಹೇಳ್ತೀನಿ.
ಹ್ಮ್ ಕರೆಕ್ಟ್.